ಹಾಯ್ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕದ most favourite, most popular, most famous delicious dish, ಮಾವಿನ ಹಣ್ಣಿನ ಸೀಸನ್ ಒಳಗಿಂದ ಭಾರಿ ಫೇವ್ರೇಟ್ ಮತ್ತು ಫೇಮಸ್ ಡಿಶ್ ಅಂದರೆ ಬ್ಯಾಳಿ ಹೋಳ್ಗೆ, ಹಿಟ್ಟು ಹಚ್ಚಿದ ಬ್ಯಾಳಿ ಹೋಳ್ಗೆ ಮತ್ತು ಶೀಕರ್ಣಿ. ಇದು ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಅದೇನು ಇದು ಬ್ಯಾಳಿ ಹೋಳ್ಗೆ ಮತ್ತು ಶೀಕರ್ಣಿ ಇತ್ತಂದ್ರೆ ಒಂದು ಇದ್ದಿದ್ದು ಹೊಟ್ಟೆ ಎರಡು ಆಕ್ಕವು ಉಣ್ಬೇಕಂದ್ರೆ, ಅಷ್ಟು ಮಸ್ತ್ ಫೇವ್ರೇಟ್ ಅಂತ ಹೇಳ್ಬೋದು. ಈ ಬ್ಯಾಳಿ ಹೋಳ್ಗೆ ಮತ್ತು ಶೀಕರ್ಣಿ ಮಾಡೋದನ್ನು ನಾನು ಲಾಂಗ್ ವಿಡಿಯೋ ಒಳಗೆ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಹಾಕೀನಿ. ಯಾರು ಇಂಟ್ರೆಸ್ಟ್ ಇದ್ದ ಹೋಗಿ ಚೆಕ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಬ್ಯಾಳಿ ಹೋಳ್ಗೆ ಮತ್ತು ಏನಂದ್ರೆ ಶೀಕರ್ಣಿ ಇದು ಮಾವಿನ ಹಣ್ಣಿನ ಸೀಸನ್ ಒಳಗೆ ವೇಟ್ ಕಮ್ಮಿ ಇದ್ದವರು ಈ ಮಾವಿನ ಹಣ್ಣು ಮತ್ತು ಬ್ಯಾಳಿ ಹೋಳ್ಗೆ ಇದನ್ನು ತಿನ್ನೋದ್ರಿಂದ ನೀವು ವೇಟ್ ಗೇನ್ ಮಾಡ್ಬೋದು. ಅಷ್ಟು ಇದರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಐತಿ. ಇದ್ರೊಳಗೆ ರಿಚ್ ಇನ್ ಪ್ರೋಟೀನ್ ಮತ್ತು ಫೈಬರ್ ಇರ್ತೈತಿ ಬ್ಯಾಳಿ ಒಳಗೆ. ಮತ್ತು ಮಾವಿನ ಹಣ್ಣೊಳಗಂತೂ ನಾವು ಹೇಳಕ್ಕೆ ಬೇಡ, ಅಷ್ಟೆಲ್ಲ ನ್ಯೂಟ್ರಿಯೆಂಟ್ಸ್ ಇರ್ತೈತಿ. ಬೆಲ್ಲದೊಳಗೂ ಅಷ್ಟೆ, ಇದು ಹಿಮೋಗ್ಲೋಬಿನ್ ಲೆವೆಲನ್ನು ಮೇಂಟೈನ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಹಾಗಾಗಿ ಈ ಮಾವಿನ ಹಣ್ಣು ಮತ್ತು ಸೀಕರ್ಣಿ ಹೆಲ್ತಿಗೆ ಭಾಳ ಒಳ್ಳೆಯದು. ಇದನ್ನು ರುಚಿ ಅಂತೂ ನಾವು ಹೇಳೋದೇ ಬೇಡ, ಇದನ್ನು ತಿನ್ನಾಕತ್ರ ಹಂಗೆ ಸ್ವರ್ಗ. ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ನನ್ನ ಲಾಂಗ್ ವಿಡಿಯೋನ ಚೆಕ್ ಮಾಡಿರಿ.